SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟದಲ್ಲಿ APMC ಮಾರುಕಟ್ಟೆಯನ್ನ ಶೀಘ್ರವೇ ಪ್ರಾರಂಭಿಸಬೇಕು, ರೈತ ಸಂಘದ ರಾಜ್ಯಾಧ್ಯಕ್ಷ ಜೆಜಿಹಳ್ಳಿ ಬಿ ನಾರಾಯಣಸ್ವಾಮಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಹೊರತುಪಡಿಸಿ ಉಳಿದೆಲ್ಲ ತಾಲೂಕುಗಳಲ್ಲಿ APMC ಮಾರುಕಟ್ಟೆ ಇದ್ದು, ಶಿಡ್ಲಘಟ್ಟದಲ್ಲಿ APMC ಮಾರುಕಟ್ಟೆಯನ್ನ ಪ್ರಾರಂಭಿಸಬೇಕೆಂದು ಚಿಕ್ಕದಾಸರಹಳ್ಳಿಯ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಬಳಿ ಕಳೆದ 5-6 ವರ್ಷಗಳ ಹಿಂದೆಯೇ ಸುಮಾರು 15 ಎಕರೆ ಜಮೀನನ್ನು APMC ಮಾರುಕಟ್ಟೆಗೆ ಮಂಜೂರು ಮಾಡಿದ್ದು, ಅಲ್ಲಿ APMC ಮಾರುಕಟ್ಟೆ ಪ್ರಾರಂಭಿಸಲು ಜಾಗ ಸಾಲದೇ ಇದ್ದು, ಇನ್ನು 20 ಎಕರೆ ಜಾಗವನ್ನ ಮಂಜೂರು ಮಾಡಿಸಿ ಶಿಡ್ಲಘಟ್ಟ ತಾಲೂಕಿನಲ್ಲಿ APMC ಮಾರುಕಟ್ಟೆಯನ್ನ ಪ್ರಾರಂಭಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಶಿಡ್ಲಘಟ್ಟ ಶಾಸಕರಲ್ಲಿ ಮನವಿ ಮಾಡಲಾಗಿದೆ ಎಂದು ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಜೆಜಿಹಳ್ಳಿ ಬಿ ನಾರಾಯಣಸ್ವಾಮಿ ತಿಳಿಸಿದರು.
ಶಾಸಕರ ಗಮನಕ್ಕೆ ಈ ಒಂದು ಕ್ಷೇತ್ರ ಶಿಡ್ಲಘಟ್ಟ ಟೌನ್ ಪಕ್ಕದಲ್ಲೇ ಸುಮಾರು 5-6 ವರ್ಷದ ಹಿಂದೆಯೇ ನಮಗೆ APMC market yard ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲೂ ಇದೆ, ಈ ತಾಲೂಕಲ್ಲಿ ಇಲ್ಲ. ಅದಕ್ಕಾಗಿ ನಾವು ಭಾಳಷ್ಟು ಅಲ್ಲಿ ಒಂದು ತಿಂಗಳು ಧರಣಿ ಮಾಡಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದ ಹತ್ರ ಒಂದು 15 ಎಕರೆ ಕೊಟ್ಟಿದ್ದಾರೆ. ಆದರೆ ಸಾಲದು ಅಂತಂದ್ಬಿಟ್ಟು ಇನ್ನೂ ಒಂದು 20 ಎಕರೆ ಕೊಡಬೇಕು ಅಂತ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡಿಕೊಂಡಿದ್ದೀವಿ.
ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಜೆಜೆಹಳ್ಳಿ ಬಿ ನಾರಾಯಣಸ್ವಾಮಿ ಹಾಗೂ ಅವರ ತಂಡದವರು ಶಿಡ್ಲಘಟ್ಟ ತಾಲೂಕಿನ ಶಾಸಕ ಬಿಎನ್ ರವಿಕುಮಾರ್ ಅವರನ್ನು ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಶಿಡ್ಲಘಟ್ಟ ತಾಲೂಕಿನಲ್ಲಿ APMC ಮಾರುಕಟ್ಟೆ ಪ್ರಾರಂಭಿಸುವ ಬಗ್ಗೆ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಪಾಲಿಹೌಸ್ ನಿರ್ಮಾಣ ಮಾಡಲು ಸಹಾಯಧನ ನೀಡುತ್ತಿದ್ದು, ಅಧಿಕಾರಿಗಳಿಂದ ಸಾಕಷ್ಟು ಅವ್ಯವಹಾರ ನಡೆದಿದ್ದು, ರೈತರು ಸಂಕಷ್ಟದಲ್ಲಿದ್ದು, ಇದನ್ನು ಆದಷ್ಟು ಬೇಗ ಸರಿಪಡಿಸಿ ರೈತರಿಗೆ ನ್ಯಾಯ ಕೊಡಿಸುವ ಬಗ್ಗೆ, ದಿಬ್ಬೂರಹಳ್ಳಿ ಗ್ರಾಮದ ಸ್ಮಶಾನ ಜಾಗಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಿಸುವ ಬಗ್ಗೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಚೇಳೂರು ತಾಲೂಕಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬುರುಡುಗುಂಟೆ, ಚಿಲಕಲನೇರ್ಪು ಹಾಗೂ ಏನಿಗದಲೆ ಗ್ರಾಮ ಪಂಚಾಯಿತಿಯ ಹಳ್ಳಿಗಳು ಸೇರುತ್ತಿದ್ದು, ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಗೆ ತೊಂದರೆಯಾಗದಂತೆ ಶಾಸಕರು ಗಮನ ಹರಿಸಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು.
ಏನು ಇವತ್ತು ಶಿಡ್ಲಘಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ BN Ravikumar Saheb ಹತ್ರ ಬಂದಿದ್ದೀವಿ.
ಚೇಳೂರಿಗೆ ಹೊಸ ತಾಲೂಕು ಚಿಂತಾಮಣಿ ತಾಲೂಕಿಂದ ಒಂದು 3 ಪಂಚಾಯತ್ಗಳು ಆ ಕಡೆಗೆ ಕೊಟ್ಟಿದ್ದಾರೆ, ಸೇರಿಸಿದೆ. ಇವತ್ತು ಮತಕ್ಷೇತ್ರದಲ್ಲಿ ಮತ ಇದಕ್ಕೆ ಈ ಕ್ಷೇತ್ರಕ್ಕೆ ಸೇರಿರೋದ್ರಿಂದ ಆ ಒಂದು 3 ಪಂಚಾಯತಿಗಳ ಸಮಸ್ಯೆಗಳನ್ನ ಮಾನ್ಯ ನಮ್ಮ ಶಾಸಕರ ಹತ್ರ ಇವತ್ತು ಸಭೆಗೆ ಸಮಯ ನಿಗದಿ ಮಾಡಿ ಈ ಸಭೆಯಲ್ಲಿ ಆ ಒಂದು 3 ಪಂಚಾಯಿತಿಯ ಸಮಸ್ಯೆಗಳು, ಅದರ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಾಹೇಬ್ರ ಗಮನಕ್ಕೆ ನಾವು ತಂದಿದ್ದೀವಿ. ಶಾಸಕರ ಗಮನಕ್ಕೆ ಈ ಒಂದು ಕ್ಷೇತ್ರ ಶಿಡ್ಲಘಟ್ಟ ಟೌನ್ ಪಕ್ಕದಲ್ಲೇ ಸುಮಾರು 5-6 ವರ್ಷದ ಹಿಂದೆಯೇ ನಮಗೆ APMC market yard ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲೂ ಇದೆ, ಈ ತಾಲೂಕಲ್ಲಿ ಇಲ್ಲ. ಅದಕ್ಕಾಗಿ ನಾವು ಭಾಳಷ್ಟು ಅಲ್ಲಿ ಒಂದು ತಿಂಗಳು ಧರಣಿ ಮಾಡಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದ ಹತ್ರ ಒಂದು 15 ಎಕರೆ ಕೊಟ್ಟಿದ್ದಾರೆ. ಆದರೆ ಸಾಲದು ಅಂತಂದ್ಬಿಟ್ಟು ಇನ್ನೂ ಒಂದು 20 ಎಕರೆ ಕೊಡಬೇಕು ಅಂತ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅದೇ ಥರನೇ ಈ ಒಂದು ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳ ಹತ್ರ ಸಾಹೇಬರು ನಮ್ಗೆ ಸಮಯ ನಿಗದಿಪಡಿಸಿ ಇವತ್ತು ನಮ್ಮನ್ನೆಲ್ಲ ಕರೆಸ್ಕೊಂಡು ಈ ಸಮಸ್ಯೆಗಳ ಬಗ್ಗೆ ಭಾಳ ಆಳವಾಗಿ ಚರ್ಚೆ ಮಾಡಿ ಅದನ್ನು ಗಮನಕ್ಕೆ ಹರಿಸಿದ್ದಾರೆ. ಮುಂದೆ ಇದನ್ನೆಲ್ಲ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಾವು ಇವತ್ತು ಈ ಸಭೆಗೆ ಹಾಜರಾಗಿ ಈ ಒಂದು ಇದನ್ನು ಮುಗಿಸಿ.
ರೈತ ಮುಖಂಡರು ನೀಡಿದ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ರಾಜ್ಯದ ಉದ್ದಗಲಕ್ಕೂ ರೈತರು ಸಂಕಷ್ಟದಲ್ಲಿದ್ದು ಬಹಳಷ್ಟು ಹೋರಾಟಗಳನ್ನು ಮಾಡುತ್ತಿದ್ದು, ರೈತರ ಹೋರಾಟಗಳು ನಿಲ್ಲಬೇಕಾದರೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ರೈತರ ಕಷ್ಟಗಳಿಗೆ ಸ್ಪಂದಿಸಿದ್ದೇ ಆದಲ್ಲಿ ರೈತರ ಕಷ್ಟಗಳು ನಿಂತು ರೈತರು ನೆಮ್ಮದಿಯಿಂದ ಬದುಕುತ್ತಾರೆ ಎಂದು ತಿಳಿಸಿ, ನಮ್ಮ ತಾಲೂಕಿನ ರೈತರು ನೆಮ್ಮದಿಯಿಂದ ಬದುಕಲು ಪ್ರಾಮಾಣಿಕ ಕೆಲಸವನ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯದ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ನಾರಾಯಣ ಸ್ವಾಮಣ್ಣವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಸೀನಣ್ಣವರು, ತಾಲೂಕು ಅಧ್ಯಕ್ಷರಾದಂಥ ಮುನ್ರಾಜಣ್ಣವರು ಮತ್ತು ಈ ಜಿಲ್ಲೆಯ ಎಲ್ಲ ಈ ಒಂದು ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇವತ್ತು ನಮ್ಮ ಮೇಲೂರು ಗ್ರಾಮದಲ್ಲಿ ಏನು ಇವತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಇವತ್ತು ಹೊಸದಾಗಿ ಆಗಿರ್ತಕ್ಕಂಥ ಚೇಳೂರು ತಾಲೂಕಿನಲ್ಲಿ ಇವತ್ತು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಯಾವ ರೀತಿ ಕೊಡಬೇಕು, ಮುಂದಿನ ಪೀಳಿಗೆಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಇಲಾಖೆಗಳು ಒಂದೇ ಜಾಗದಲ್ಲಿ ಇವತ್ತು ಮಾಡಿದರೆ ಮುಂದೆ ಅನುಕೂಲ ಆಗ್ತದೆ ಅನ್ನೋ ಒಂದು ಮನವಿಯನ್ನು ಅವ್ರು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಏನು ಸುಮಾರು ನಮ್ಮ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದ ಹತ್ರ APMC ಸಂಬಂಧಪಟ್ಟಂಗೆ ಹಿಂದೆ 15 ಎಕರೆ ಜಾಗ ಮಂಜೂರು ಮಾಡಿದರು ಮತ್ತು ಇನ್ನೂ 20 ಎಕರೆ ಕೊಡ್ತೀನಿ ಅನ್ನೋ ವಿಚಾರ ಸಹ ಇವತ್ತು ನಮ್ಮ ಗಮನಕ್ಕೆ ತಂದಿದ್ದಾರೆ.
ಮತ್ತು ನಮ್ಮ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಹಿಂದೆ 2016-17ರಲ್ಲಿ ಪಾಲಿ ಹೌಸಲ್ಲಿ ಭಾಳಷ್ಟು ಅವ್ಯವಹಾರ ನಡೆದು ಇವತ್ತು ರೈತರು ಸಂಕಷ್ಟದಲ್ಲಿರೋಂಥದ್ದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಇದರ ಒಂದು ಅವ್ರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಇವತ್ತು ನಾವು ಸ್ವೀಕಾರ ಮಾಡಿ ಏನು ನನ್ನ ಕೈಯಲ್ಲಾದಂಥ ಮಟ್ಟಿಗೆ ಇವತ್ತು ನಮ್ಮ ತಾಲೂಕು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕರೆಸಿ ಈ ರೈತರಿಗೆ ಇವತ್ತು ಬಗೆಹರಿಸ್ತಕ್ಕಂಥ ಕೆಲಸ, ರೈತರಿಗೆ ಅನ್ಯಾಯ ಆಗದಿರ ನೋಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಏನು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಬಾಗೇಪಲ್ಲಿ ಶಾಸಕರು ಸುಬ್ಬಾರೆಡ್ಡಿಯವ್ರ ಗಮನಕ್ಕೆ ತಂದು ಚೇಳೂರಿನ ಮುಂದಿನ ಅಭಿವೃದ್ಧಿ ಬಗ್ಗೆ ನಾನು ಅವ್ರ ಗಮನಕ್ಕೆ ಇವತ್ತು ಏನು ನಮ್ಮ ರೈತ ಸಂಘದವ್ರು ಕೊಟ್ಟಿರ್ತಕ್ಕಂಥದ್ದನ್ನ ಅವ್ರ ಗಮನಕ್ಕೆ ತಂದು ಪ್ರಾಮಾಣಿಕತೆಯಿಂದ ಇವತ್ತು ಆ ಭಾಗದ ಎಲ್ರಿಗೂ ಅನುಕೂಲ ಆಗೋಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರೈತರು ನಮ್ಮ ರಾಜ್ಯದ ಉದ್ದಗಲಿಗೂ ಇವತ್ತು ಭಾಳಷ್ಟು ಹೋರಾಟಗಳು ಮಾಡ್ತಾಯಿದ್ದಾರೆ. ಈ ಹೋರಾಟಗಳನ್ನ ನಿಲ್ಲಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅವ್ರು ಸ್ಪಂದಿಸೋಂಥ ಕೆಲಸ ಮಾಡಿದಾಗ ರೈತರಿಗೆ ಒಂದು ಅನುಕೂಲ ಆಗ್ತೈತೆ, ರೈತರು ನೆಮ್ಮದಿಯಿಂದ ಬದುಕ್ತಾರೆ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ತರ್ತಾ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಕುಮಾರ್, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷ ಮುನಿವೆಂಕಟರೆಡ್ಡಿ, ಚೇಳೂರು ತಾಲೂಕು ಅಧ್ಯಕ್ಷ ಸೋಮಶೇಖರ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಬಿಕೆ ಮುನಿರಾಜು, ಉಪಾಧ್ಯಕ್ಷ ಕೆಂಪೇಗೌಡ, ಗೌರವಾಧ್ಯಕ್ಷ ಚನ್ನಕೃಷ್ಣ, ರಾಮಕೃಷ್ಣ, ಖಜಾಂಚಿ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಸೇರಿದಂತೆ ತಾಲೂಕಿನ ರೈತ ಮುಖಂಡರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಫೌಂಡೇಶನ್ ಹಾಕಿ ಬಿಟ್ಟಿದ್ದಾರೆ ಸರ್.
ಇವರೆಲ್ಲ ಅವರೇ.
ಹೌದು ಸರ್.
ಮಾರ್ಗೇಜ್ಗಳಾಗಿದೆ.
ಮಾಡಿಗೇಷನ್ ಮಾಡ್ಕೊಂಡು 2016-17ರಲ್ಲಿ ಸರ್ ಮಾಡಿಗೇಷನ್ ಆಗಿದೆ, ಫೌಂಡೇಶನ್ ಹಾಕ್ಬಿಟ್ರು ಅಷ್ಟೇ. ಮತ್ತು ಅವರು ವೆಲ್ಡರು ಇಲ್ಲ. ಮತ್ತು ಈ ನಾವು ನಾಪಾ ಇದ್ರಿಗೆ ಮಾಡಿಗೇಷನ್ ಮಾಡಿಕೊಟ್ಟಿರೋದು. ಅವ್ರದ್ದು ಇವಾಗ ಬೆಂಗಳೂರಲ್ಲಿ ಆಫೀಸೇ ಇಲ್ಲ, ಅವರು ಮುಂಬೈಗೆ ಹೋಗಬೇಕು ಅಂತ.
ನಾನು ಹೋಗಿದ್ದೀನಿ 2-3 ಸತಿ ಹೋಗಿ ಅಲ್ಲೆಲ್ಲ ಮಾತಾಡೋಣ ಅಂತಂದರು. ಮಾತಾಡಲಿದ್ದು ಹಾಗೆ ಇಲ್ಲ, ಏನೂ ಇಲ್ಲ.
ಅಲ್ಲ, ನೀವು ಯಾವಾಗ ನನ್ನ ಗಮನ ತಂದಿದ್ದೀರಾ?
ಇಲ್ಲ, ತಂದಿಲ್ಲ. ಅದಕ್ಕೆ ನಾನು
ನಾನು MLA ಆಗಿ 27 ತಿಂಗಳಾಯ್ತಲ್ಲಪ್ಪ, ಯಾರನ್ನು ಗಮನ ತಂದಿದ್ದೀರಾ?
ಅದಕ್ಕೆ ನಾನೇ
ಇನ್ನು 20 ಎಕರೆ ಟಮಾಟೋಗೆ ಸಪ್ರೇಟು, ಅದಕ್ಕೆ ಸಪ್ರೇಟು ಒಂಥರ ಮಾಡಿಸಿ ತಾವು ದಯವಿಟ್ಟು ಇದಕ್ಕೆ ನಾವು ಬೇಕಾದರೆ ನಾವು ಅಲ್ಲೂ ಬರ್ತೀವಿ, ನಮ್ಮ ಹೋರಾಟನೂ ಹಮ್ಕೊಂತೀವಿ. ಇಲ್ಲ ತಾವೇ ಹೋರಾಟನೇ ಬೇಕಾಗಿಲ್ಲ, ಅದರಲ್ಲಿ ಜಾಗ ಇದೆ, ಟೌನು ಸ್ವಲ್ಪ ದೂರನೂ ಇರಲಿ ಅಂತಂದ್ಬಿಟ್ಟು ಕೆರೆಗೆ ಕಡೆ ಅಲ್ಲಿ ಇದು ಮಾಡಿದರು. ಸರ್ವೆ ಮಾಡಿಸಿ ಇನ್ನೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಫೆನ್ಸಿಂಗ್ ಮಾಡಿಕೊಡ್ತೀವಿ ಅಂತಂದರು. ಸುಮಾರು 5 ವರ್ಷ 6 ವರ್ಷ ಆಗೋಯ್ತು. ತಾವಾದರೂ ಸ್ವಲ್ಪ ಅದ್ರ ಬಗ್ಗೆ ಗಮನಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ.
ಮಾತಾಡ.
ಇದು ತಾವು ಮಾಡಲೇಬೇಕಾದಂಥ ಕೆಲಸಗಳು.
ಆಮೇಲೆ ಆ ಮೂರು ಪಂಚಾಯತು ತಾವು ಸ್ವಲ್ಪ ಪರ್ಸ್ನಲ್ ಆಗಿ ಯಾರು ಹಿರಿಯರಿದ್ದಾರೋ ಮುಖಂಡರಿದ್ದಾರೋ ಕರ್ಸ್ಕೊಂಡು ತಮ್ಮ ಹತ್ರ ಕೂರಿಸ್ಕೊಂಡು.
ಅಣ್ಣ, ಅವರು ನಿರಂತರವಾಗಿ ಸಂಪರ್ಕದಾಗ ಇದ್ದೇ ಇರ್ತಾರೆ.
ಅಲ್ಲ, ಯಾಕಂತ ಹೇಳ್ತಾ ಇದ್ದೀನಿ ಅಂತಂದರೆ ಅವ್ರು ಹೇಳಿದ್ರೆ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿಂದ ಏನಾದರೂ ತೊಂದರೆ ಆಗುತ್ತಾ ನಿಮಗೆ? ಅಲ್ಲಿಂದ 6 ಕಿಲೋಮೀಟ್ರ್ 7 ಕಿಲೋಮೀಟ್ರ್ ಆಗುತ್ತಂತೆ. ಈ ಥರ ನಾವು ಅಬ್ಜೆಕ್ಷನ್ನು.